ದೊಡ್ಡೂರು ಗ್ರಾಮದಲ್ಲಿ ಕಲಿಕಾ ಹಬ್ಬದ ಸಂಭ್ರಮ. ಲಕ್ಷ್ಮೇಶ್ವರ ತಾಲೂಕಿನ ದೊಡ್ಡೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಂಗಳವಾರ ದೊಡ್ಡೂರು ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್ ಕಲಿಕಾ ಹಬ್ಬದ ಉದ್ಘಾಟನಾ ಸಮಾರಂಭ ಜರುಗಿತು. ಬಿಇಒ ಎಚ್ಎನ್ ನಾಯಕ್ ಅವರು ಕಾರ್ಯಕ್ರಮ ಉದ್ಘಾಟಿಸಿ, ಸಮುದಾಯದ ಸಹಭಾಗಿತ್ವದೊಂದಿಗೆ ಉತ್ತಮ ಶೈಕ್ಷಣಿಕ ವಾತಾವರಣ ನಿರ್ಮಾಣ ಸುಲಭವಾಗುತ್ತದೆ. ಕಲಿಕಾ ಹಬ್ಬ ಮಕ್ಕಳಲ್ಲಿ ಕಲಿಕೆಯ ಬಗ್ಗೆ ಉತ್ಸಾಹ ಮೂಡಿಸಲು ಸಹಕಾರಿ ಆಗಿದೆ ಎಂದರು. ಎಸ್ಡಿಎಂಸಿ ಅಧ್ಯಕ್ಷ ಹಾಲನಗೌಡ ಪಾಟೀಲ್ ಅಧ್ಯಕ್ಷತೆ ವಹಿಸಿದ್ದರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಚಂದ್ರಶೇಖರ್ ಗಿಳಿಗೇರ, ನಿಂಗಪ್ಪ ಬಂಕಾಪುರ, ನಾನಪ್ಪ ಲಮಾಣಿ, ಮಲ್ಲೇಶಪ್ಪ ಮಣ್ಣಮ್ಮನವರ, ರವಿ ಭಜಕ್ನವರ, ಎಂಎಸ್ ಹಿರೇಮಠ, ಡಿಡಿ ಲಮಾಣಿ, ಗೀತಾ ಹಳ್ಯಾಳ, ವಾಸು ದೀಪಾಲಿ, ಸಿಆರ್ಪಿಗಳಾದ ಚಂದ್ರಶೇಖರ್ ವಡಕಣ್ಣವರ, ಎಲ್ಎಫ್ ಮಠದ ವಿವಿಧ ಶಾಲೆಗಳಿಂದ ಆಗಮಿಸಿದ್ದ ಮುಖ್ಯ ಶಿಕ್ಷಕರು ಇದ್ದರು. ನಿರ್ಣಾಯಕರಾಗಿ SF Sunagara, Prabhu Halagundi, SC Devangamatha, SP Yaradoni ಆಗಮಿಸಿದ್ದರು. ದೊಡ್ಡೂರು ಕ್ಲಸ್ಟರ್ನ ಸಿಆರ್ಪಿ ಶಿವಾನಂದ ಸುಂಡಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬಿಎ ಹಲಗೋಡದ ನಿರೂಪಿಸಿದರು. ಮುಖ್ಯ ಶಿಕ್ಷಕ ಎಫ್ಎನ್ ಗೋಣೆಪ್ಪನವರ ಸ್ವಾಗತಿಸಿದರು. ಎಸ್ವಿ ಜಗ್ಗಲ ವಂದಿಸಿದರು. ವರದಿ ನಾಗರಾಜ್ ಹಣಗಿ, Prajadwani, Lakshmeshwar.